ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಿಯಂತ್ರಣಾಧಿಕಾರಿಗಳ ಕಚೇರಿ ಮೈಸೂರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ನಂಜನಗೂಡು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ನಂಜನಗೂಡು ಇವರ ಸಹಯೋಗದಲ್ಲಿ ಇವತ್ತು ನಂಜನಗೂಡು ತಾಲೂಕಿನ ಎಲ್ಲ ವಿಜ್ಞಾನ ಶಿಕ್ಷಕರಿಗೆ ಡೆಂಗ್ಯೂ ಜ್ವರದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಾಗಾರಕ್ಕೆ ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳಾದಂಥ ಡಾಕ್ಟರ್ ಸುವರ್ಣ ಮೇಡಮ್ರವರು ಆಗಮಿಸಿದ್ದಾರೆ. ಅವರು ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾರೆ. ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾರೆ. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ.
ಬಟ್ ದೀಪ ಇದೆ.
ಹೌದು.
ಇದು ಡೆಂಗ್ಯೂ ಕಂಟ್ರೋಲ್ ಮಾಡುವ ಸನ್ ಆ, ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದೀವಿ ಕಾರ್ಯಾಗಾರ ಇದೊಂದು. ಸೊ ಇಲ್ಲಿ ಬಂದು ನಾನು ವೆಕ್ಟರ್ ಬಾರ್ನ್ ಕಂಟ್ರೋಲ್ ಡಿಸೀಸ್ ಜಿಲ್ಲಾದ್ಯಂತ ನೋಡ್ಕೋತಾ ಇರೋದ್ರಿಂದ ಯಾವುದೆಲ್ಲ ವೆಕ್ಟರ್ ಬಾರ್ನ್ ಡಿಸೀಸಸ್ ಬರುತ್ತೆ ಅಂತಂದರೆ, okay, so reasons for emergence of vector borne diseases: uncontrolled and unplanned urbanization, then unhygienic conditions and migration of people, population, and scarcity of water are the most major reasons for emergence of vector-borne con- diseases. Then we are uh, dealing only now uh, with respect to dengue. So dengue virus, it's most rapidly spreading mosquito-borne viral diseases, most rapidly. Into ಈಗ it's moving to rural areas also. So four types of serotypes ಇದೆ. ಸೊ ಅದು one and two three four ಅಂತ ಹೇಳಿ. ಸೊ ಮೈಸೂರಲ್ಲಿ ಇದುವರೆಗೆ ಕಳೆದ ಮಂತ್ ತನಕ ಸೀರೋ ಟೈಪ್ ಟೂ ಮಾತ್ರ ಇತ್ತು. ಈಗ ಜೂನ್ ತಿಂಗಳಲ್ಲಿ serotype three season is the main reason for this endemic ಆಗಲಿಕ್ಕೆ ಡಿಸೀಸ್. ಸೊ ಬೇರೆ ಟೈಮಲ್ಲಿ ಥ್ರೂ ಔಟ್ the year ಇದೆ, it's almost endemic ಈಗ. ಬಟ್ ರೇನಿ ಸೀಸನಲ್ಲಿ ಜಾಸ್ತಿ ಕೇಸಸ್ ನಮಗೆ ಕಾಣ್ಬರುತ್ತೆ. ಸೊ ಹ್ಯೂಮನ್ ಬಿಹೇವಿಯರ್, ಸೊ ನಮ್ಮನೆ ಮಾತ್ರ ಕ್ಲೀನಾಗಿ ಇಟ್ಕೊಳ್ಳೋಣ, ಅಕ್ಕಪಕ್ಕದ ನಮಗೆ ಗೊತ್ತಿಲ್ಲ ಅಂತೀವಲ್ಲ, ಇದು ಒಂದು main reason for spread of dengue. Then cleanliness, solid waste disposal and container contains water providing place for mosquito breeding. Then structure like building, recreation park, potential for Aedes breeding. Then ಹ್ಯೂಮನಿಗೆ ಬಂದರೆ ನಮ್ಮಲ್ಲಿ ಆ್ಯಕ್ಚುಲಿ ಮೂರು ಥರ ಇದೆ ಡೆಂಗ್ಯೂಗೆ ಸಂಬಂಧಪಟ್ಟಂಗೆ: dengue fever, dengue hemorrhagic fever, dengue shock syndrome ಅಂತ ಹೇಳಿ. ಸೊ ಇದರ activity starts from five A M till seven P M, okay. So ಅದಾದ್ಮೇಲೆ ವೈರಸ್ ತ್ರೀ ಸಬ್ ಟೈಪ್ಸ್ ಅಂತ ಹೇಳ್ತಾರೆ ಇನ್ the state. ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಆಲ್ರೆಡಿ ಎರಡಿದೆ.
Then no cross immunity, ಅಂದರೆ ಒಂದಕ್ಕೆ ನಾವು ಇಮ್ಯುನಿಟಿ ಡೆವಲಪ್ ಆದರೆ ಇನ್ನೊಂದು ಸೀರೋ ಟೈಪ್ಗೆ ಇಮ್ಯುನಿಟಿ ಇರೋದಿಲ್ಲ. Secondary infection, higher risk of complications and severe manifestation. ಈ ಟೈಮಲ್ಲಿ ಕಷ್ಟ ಆಗ್ತದೆ. ಸೊ ನೀವು ರೆಡಿ ಮಾಡಿ ಕೊಟ್ಟರೆ, ಟಿ ಎಚ್ ಹತ್ರ ಕೊಟ್ಟರೆ, ಅದನ್ನು we can spread it to other high schools. Then mosquito breeding should be ಏನಂದರೆ ಫ್ರೀ ಆಫ್ ಏನಂತಾರೆ ಮಸ್ಕಿಟೋ ಬ್ರೀಡಿಂಗ್ ಇರಬೇಕು ಶಾಲಾ ಆವರಣದಲ್ಲಿ. ನಾನು ಮೊನ್ನೆ ನಂಜನಗೂಡು ತಾಲೂಕಲ್ಲಿ ಒಂದು ಹೈಯರ್ ಪ್ರೈಮರಿ ಶಾಲೆಗೆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಆಲ್ಮೋಸ್ಟ್ ಏನಂತಾರೆ ಅದು ಸ್ಪೋರ್ಟ್ಸ್ ಏನಂತಾರೆ ಗ್ರೌಂಡ್, ಆ ಗ್ರೌಂಡಲ್ಲೆಲ್ಲ ಚೆನ್ನಾಗಿತ್ತು. ಬಟ್ ಒಂದ್ಸತಿ ನಾವು ಸುಮ್ಮನೆ ವಾಶ್ರೂಮ್ ಏನಿದೆ ನೋಡೋಣ, ಸ್ಟೋರೇಜ್ ಹೇಗಿದೆ ಅಂತ ನೋಡಿದಾಗ ಎರಡು ತೊಟ್ಟಿಯಲ್ಲಿ, ಸಿಮೆಂಟ್ ತೊಟ್ಟಿಯಲ್ಲಿ ಲಾರ್ವಾ ಕಾಣಿಸ್ತು. ಸೊ ಅದನ್ನು ನಾವು ಕೇಳಿದಾಗ, ಇಲ್ಲ, ನಾವು ನಲ್ಲಿನೇ ಓಪನ್ ಮಾಡಿಕೊಂಡು ನೀರನ್ನ ಯೂಸ್ ಮಾಡ್ಕೋತೀವಿ, ನಾವೇನು ಅದನ್ನು ಯೂಸ್ ಮಾಡಲ್ಲ ಅಂತ. ಯೂಸ್ ಮಾಡಿಲ್ಲ ಅಂದ್ರೆ ಸ್ಟೋರೇಜ್ ಅವಶ್ಯಕತೆ ಇಲ್ಲ. ಸ್ಟೋರೇಜ್ ಮಾಡಿದ್ಮೇಲೆ ಪ್ರಾಪರ್ ಸ್ಟೋರೇಜ್ ಇರಬೇಕು, ಅಂದರೆ ಕವರ್ ಡೆವಲಪ್ಮೆಂಟ್ ಆಫ್ ಮಸ್ಕಿಟೋ ಆಗ್ತಾ ಇರುತ್ತೆ, but it remains, virus remains within the larva and pupa and adult mosquito.
ಕೌಶಲ್ಯ. ಈಗ ಮಕ್ಕಳಿಗೆ ಮೇಡಮ್, ನಾವು ಇದು ಇದರಿಂದ ಮಸ್ಕಿಟೋಯಿಂದ ಹರಡುತ್ತೆ ಅಂತ ಹೇಳ್ಬೇಕಾ ಅಥವಾ ವೈರಸ್ಸಿಂದ ಹರಡುತ್ತೆ ಅಂತ ಹೇಳ್ಬೇಕಾ?
ಹಾಂ, ಮಸ್ಕಿಟೋ ಇಂದ ಇಲ್ಲ, it the causative agent is virus transmitted through the bite of mosquito, infected mosquito.
ಹಾಂ, okay.
ಅದೊಂದು ಸೆಂಟೆನ್ಸ್ ಹೇಳಲಿಲ್ಲ ನಾ ಬರ್ತಿದ್ದಂಗೆ, ಅದಕ್ಕೆ ಅಂದಿದ್ದು.
ಹಾಂ ಹಾಂ
ಕರೆಕ್ಟ್ ಟೈಮಿಗೆ ಸರಿಯಾದ ಎನ್ವಿರಾನ್ಮೆಂಟ್ ಇದೆ, we can ಇನ್ನೂ ಬೇಕಾದಷ್ಟು ಪಾಯಿಂಟ್ಸ್ಗಳು ಟು ಬಿ ಡಿಸ್ಕಸ್.
ಮೇಡಮ್, ಒಂದು ವರ್ಷ ಆದರೂ ಇರುತ್ತಾ ಮೇಡಮ್ ಅದು?
ಇದೊಂದು ಸ್ಟಾರ್ಟಿಂಗಲ್ಲೇ ಹೇಳಲಿಲ್ಲ ನಾನು, ಇದೊಂದು ಸೆಂಟೆನ್ಸ್ ಹೇಳ್ಬಿಡ್ತೀನಿ.
ಮೇಡಮ್, ಒಂದು ವರ್ಷ ಆದರೂ ಇರುತ್ತಾ ಅದು
ಯಾವುದು?
ನೀರು ಸಿಕ್ಕಿಲ್ಲ ಅಂದ್ರೆ
ವೈರಸ್?
ಹಾಂ, ಇರುತ್ತಲ್ಲಿ ಮಟ್
ಒಂದು ವರ್ಷನೂ ಇರುತ್ತಾ
ಮೊಟ್ಟೆ.
ಮೊಟ್ಟೆ ಒಳಗಡೆ ಇರುತ್ತೆ.
ಹಾಂ,
ಅದು ವೈರಸ್?
ಯಾ, ಇರುತ್ತೆ, ಡಾರ್ಮೆಂಟ್ ಸ್ಟೇಜ್ ಇರ್ತದೆ. ಸೊ ಅದಕ್ಕೆ ಇದು transmitted through mosquito bite, infected mosquito bite ಅಂತ ಬರ್ಬೇಕು ಇಲ್ಲಿ.
ಅದು ಇನ್ಫೆಕ್ಟೆಡ್ ಆಗಿರೋದು.
ಇನ್ಫೆಕ್ಟೆಡ್ ಮಸ್ ಈಗ ಈಡಿಸ್ ಮಸ್ಕಿಟೋ ಹಿಂದೆ ಒಂದು ಕೂಡ ಕೌಂಟ್ ಆಗುತ್ತೆ ಅಂತ. ನಾನೀಗ ಬಾಂಬೆಗೆ ಹೋಗಿ ಬಂದರೆ ಅಲ್ಲಿರೋ ಯಾವುದೋ ವೈರಸ್ ನಾನು ಬಂದು ನಾನು ಅಲ್ಲಿ ಇನ್ಫೆಕ್ಟ್ ಆಗಿ ಬಂದರೆ, ಇಲ್ಲಿ ಬಂದರೆ ಇಲ್ಲಿರೋ ಈಜಿ ಈಡಿಸ್ ಈಜಿಪ್ಟೈ ನನಗೆ ಕಚ್ಚಿದ್ರೆ ಆ ವೈರಸ್ನ ಆ ಮಸ್ಕಿಟೋ ಕ್ಯಾರಿ ಮಾಡಿ ಮತ್ತೆ ಮಲ್ಟಿಪ್ಲಿಕೇಶನ್ ಆಗ್ತಾ ಹೋಗುತ್ತೆ. ಸೊ ಈ ಥರ. Okay, then since among student should be notified to the nearest health institution. ಈಗ ಒಂದು ಮಗು ಬರಲಿಲ್ಲ ಅಂತಂದರೆ, in case of cluster of fever, the same should be notified to the taluk. ಈಗ ಒಂದು ಮಗು ಬಂದಿಲ್ಲ ಅಂತಂದರೆ ಆ ಮಗು ಜ್ವರ ಅಂದ ತಕ್ಷಣ ಸುಮ್ಮನೆ ಇರಂಗಿಲ್ಲ. ಇದೊಂದು ಕಾರಣ ನಿಮ್ಮನ್ನು ಎಷ್ಟು ಮ್ಯಾಕ್ಸಿಮಮ್ ಒಂದು ಮುನ್ನೂರು ಜನನ ನೀವು ಮಕ್ಕಳನ್ನ ನೀವು ನೋಡ್ಕೋತಾ ಇರ್ತೀರಾ ಶಾಲೆಯಲ್ಲಿ. ಅದಕ್ಕೆ ಸ್ಕೂಲ್ ಟೀಚರ್ಸ್ಗೆ ಇಲ್ಲಿ ನಿಮ್ದೆಲ್ಲ ನೋಡೋಕೆ ಹೋದರೆ ಎಷ್ಟು ಐವ ಮೂವತ್ತೈದು ಜನ ಇದ್ದೀರಾ, ಮೂವತ್ತೈದು. ಇಲ್ಲಿ ಸ್ಕೂಲ್ ಸ್ಟ್ರೆಂತ್ ಎಷ್ಟಿರ್ಬೋದು ಇಷ್ಟು ಜನದ್ದು ಟೀಚರ್ಸ್ ಸೇರಿದ್ರೆ? More than three hundred plus into three ಅಂದರೆ ಎಷ್ಟಾಯಿತು?
ಪುಟ್ಟಮ್ಮ ಪುಟ್ಟಮ್ಮ ಹೊಂಟದ ಇಲ್ಲ.
Six sixty thousand, ninety thousand, three hundred.
ಒಂಬತ್ತು ಸಾವಿರ.
ಇಲ್ಲಿ ನೀವು ಎಷ್ಟು ಜನ ಇದ್ದೀರಾ? ಹಾಗೆ thirty into three hundred, okay, six ಒಂಬತ್ತು ಸಾವಿರ ಮಕ್ಕಳನ್ನ ಹೆಲ್ತ್ನ ನೀವು ನೋಡ್ಕೊಳ್ಳೋ ಜವಾಬ್ದಾರಿ ಇರ್ತೀರಾ ಅನ್ನೋ ಉದ್ದೇಶಕ್ಕೆ ಈ ಥರ.
ಒಂಬತ್ತು ಸಾವಿರ.
Then solid waste ಮ್ಯಾನೇಜ್ಮೆಂಟಿಗೆ ಸಂಬಂಧಪಟ್ಟಾಗೆ ನಾವು ಪಿ ಡಿ ಓಸ್ಗೆ ಟ್ರೈನಿಂಗ್ ಕೊಡ್ತಿದ್ವಿ. Just because solid waste management ಪ್ರಾಪರಾಗಿ ಆದಾಗ ಬ್ರೀಡಿಂಗ್ ಪಾಯಿಂಟ್ಸ್ನ ನಾವು ಇದನ್ನ ಎನಿ ಫೀವರ್, ಒಂದು ಮಗು ಮಾ ಎರಡು ದಿವಸಕ್ಕಿಂತ ಹೆಚ್ಚು ಹುಷಾರಿಲ್ಲದೆ ಮಲಗಿದೆ ಅಂತಂದರೆ ನಿಮಗೆ ಮನೆ ಭೇಟಿನೂ ಇದೆಯಾ ಏನೋ ನನಗೆ ಗೊತ್ತಿಲ್ಲ. ಒನ್ ಟು ಫೋರ್ತ್ ಅಷ್ಟೇನಾ ಅಥವಾ ಏಯ್ತ್ ನಂತರ ಇಲ್ವಾ?
ಇದೆ.
ಇದೆ. ಅವ್ರಿಲ್ಲ ಅಂತಿದ್ದಾರೆ ಮೇಡಮ್.
ಇದೆ ಇದೆ. ಆದರೆ ಈಗಿಲ್ಲ ಮೇಡಮ್.
ಅಲ್ಲಿವರೆಗೆ ಒಂದು ತಿಂಗಳಾಗಿರುತ್ತೆ. ನಾವಿಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಏನು ತಗೊಳಕ್ಕಾಗಲ್ಲ. ಒಂದು ತಿಂಗಳಾದ್ಮೇಲೆ ಅದು ಆಲ್ರೆಡಿ ಇನ್ನೊಂದು ನಾಲ್ಕು ಜನಕ್ಕೆ ಸ್ಪ್ರೆಡ್ ಆಗಿರುತ್ತೆ. ಸಬ್ ಕ್ಲಿನಿಕಲ್ ಸ್ಟೇಜಲ್ಲಿ ಇರ್ತಾರೆ ಮಿಕ್ಕಿದ ಮಕ್ಕಳು. ಒಂದು ಎ ಎಸ್ ಕೇಸ್ ಬಂತು ಅಂತಂದರೆ, we have to think of more than ten to fifteen A S infected childrens are there in the community, in the school ಅಥವಾ ಎಲ್ಲಾದರೂ, ಹೂಸ್ ಏನಂತಾರದು, they are in sub clinical stage, signs and symptoms appear ಆಗಿರೋಲ್ಲ ಅವ್ರಿಗೆ, ಓಕೆನಾ? ಸೊ ಬಟ್ ಅವರು ಸ್ಕೂಲ್ ಬರ್ತಾ ಇರ್ತಾರೆ. ಆವಾಗಲೇ ಒಂದು ಅದು ಕ್ಯೂಲೆಕ್ಸ್ ಸೊಳ್ಳೆಯಿಂದ ಬರೋದು. ಅದು ಆ, ಅಣ್ಣನಿಗೋ ತಮ್ಮನಿಗೋ ಇದ್ದು, ಕ್ಯೂಲೆಕ್ಸ್ ಯೂಶಲಿ ಸಂಜೆ ಹೊತ್ತು ಕಚ್ಚೋದು, ರಾತ್ರಿ ಹೊತ್ತು ಕಚ್ಚೋದು. ಸೊ ಈ ಥರ ಅಂದರೆ ಇನ್ನೊಂದು ಹದಿನೈದು ಜನಕ್ಕೆ ಸ್ಪ್ರೆಡ್ ಮಾಡಿರುತ್ತೆ ಆ ಐನೂರು ಮನೆಯಲ್ಲಿ ಅಕ್ಕಪಕ್ಕ. It can one mosquito life cycle, one mosquito can live for around one month ತನಕ ಇರುತ್ತೆ.